ಹಲೋ ಹಾಯ್ ಸ್ನೇಹಿತರೆ, ಎಲ್ರಿಗೂ welcome back to my channel Pushpamirror vlogs in Kannada. ಎಲ್ರಿಗೂ ಗುಡ್ ಮಾರ್ನಿಂಗ್. ಇದು ದಸರಾ ಹಬ್ಬ ಆಗಿದ್ದು ಮೈಸೂರಿಗೆ ಹೋಗಿದ್ವಿ. 3 ದಿನ ಆದಮೇಲೆ. ಇನ್ನೂ ಡೆಕೋರೇಷನ್ ಎಲ್ಲ ಹೇಗಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು. ಮುಂದೆ ವೀಡಿಯೋ ಕಂಟಿನ್ಯೂ ಆಗುತ್ತೆ ನೋಡಿ. ಆಲ್ಮೋಸ್ಟು ಸೋಮವಾರ ಸಂಜೆ ಇಲ್ಲಿ ಬಿಟ್ಟಾಗ, ಹಬ್ಬ ಆಗಿದ್ದು ಒಂದು 3-4 ದಿನ ಆದಮೇಲೆ ಸೋಮವಾರ ಸಂಜೆ 5:45ಕ್ಕೆ ಬಿಟ್ವಿ. 8:15ಕ್ಕೆ ಮೈಸೂರಿಗೆ ಹೋದ್ವಿ, ಬೆಂಗಳೂರು ಬಿಟ್ಟಿದ್ದು. ಹೇಗಿದೆ ವಿಡಿಯೋ ಫುಲ್ ಕಂಟಿನ್ಯೂ ನೋಡಿ. ನೈಟ್ ವ್ಯೂ ತುಂಬ ಚೆನ್ನಾಗಿರುತ್ತೆ. ಮರಗಳಿಗೆಲ್ಲ ತುಂಬ ಡೆಕೋರೇಷನ್ ಚೆನ್ನಾಗಿ ಮಾಡಿದ್ದಾರೆ. ರೋಡ್ ಸೈಡು ಲೈಟ್ಸ್, ಬಲ್ಬ್ಸ್ ಎಲ್ಲ. ಅಲ್ಲೇ ಸರ್ಕಲ್ಗಳಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ನೋಡ್ಬೋದು ನೀವು. ಅರಮನೆ ರೋಡು, ಮೈಸೂರು ಅರಮನೆ ರೋಡು ಎಲ್ಲ ತುಂಬ ಚೆನ್ನಾಗಿದೆ. ರೋಡು ಏನು ತುಂಬ ಟ್ರಾಫಿಕ್ ಇರಲಿಲ್ಲ, ಯಾಕಂದರೆ ದಸರಾ ಎಲ್ಲ ಆಗಿ 3-4 ದಿನ ಆಗಿತ್ತಲ್ಲ, ಹಾಗಾಗಿ. ಹಾಗೆ ನೋಡಿ, ಫುಲ್ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Pushpamirror vlogs in Kannada ಇದಕ್ಕೆ ವೀಡಿಯೋಗೆ, ಈ ವಿಡಿಯೋಗೆ ಲೈಕ್ ಮಾಡಿ. ಪ್ರತಿಯೊಂದು ವೀಡಿಯೋ ನೋಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೈಸೂರಿಗೆ ಹೋಗಿದ್ರೆ ದಸರಾಗೆ ಹಬ್ಬದ ಟೈಮಲ್ಲಿ ಕಮೆಂಟ್ ಮಾಡಿ. ಹಾಗೆ ಚಾಮುಂಡಿ ಬೆಟ್ಟದು ವಿಡಿಯೋ ಎಲ್ಲ ಬರುತ್ತೆ. ನಂಜನಗೂಡು ಸೋಮವಾರ ನೈಟ್ ಬಿಟ್ಟಿದ್ದು. ನಂಜನಗೂಡಿಗೆ ಹೋಗಿ, ಮೈಸೂರಿಗೆ ಹೋಗಿ ನಂಜನಗೂಡಲ್ಲಿ ಹಾಲ್ಟ್ ಆದ್ವಿ. ಬೆಳಗ್ಗೆ 8 ಗಂಟೆಗೆ ಎದ್ದು ನಂಜನಗೂಡು ನೋಡಿಕೊಂಡು, ಹಾಗೆ ನಿಮಿಷಾಂಬಾಗೆ ಹೋಗಿ ಎಲ್ಲ ನೋಡ್ಕೊಂಡು ಬಂದ್ವಿ. ರಂಗನತಿಟ್ಟು ಎಲ್ಲ ನೋಡಿಕೊಂಡು ಬಂದ್ವಿ. ವಾಟರ್ ಮ್ಯೂಸಿಕ್ KRS ಡ್ಯಾಮ್ದೆಲ್ಲ ಈವ್ನಿಂಗ್ 6:15, 6:30ಗೆ ಶುರುವಾಗುತ್ತೆ. ಸಾಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿರುತ್ತೆ. ಲೈಟಿಂಗು, ವಾಟರದ್ದು ಇದೆಲ್ಲ. ಅಲ್ಲೇ ಚಾಮುಂಡಿ ಬೆಟ್ಟ ಹತ್ತುವಾಗ ಅಲ್ಲೇ ಚಾಮುಂಡಿ ದೇವ್ರದಕ್ಕೆಲ್ಲ ಲೈಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡಿರ್ತಾರೆ. ನೈಟ್ ವ್ಯೂ ಚೆನ್ನಾಗಿರುತ್ತೆ. ದಸರಾ ಟೈಮಲ್ಲಿ ಹೋಗೋಕೆ ಆಗಲಿಲ್ಲ, ರಶ್ ಇರುತ್ತೆ. ಹಾಗಾಗಿ ಇವಾಗ ಫ್ರೀ ಮಾಡ್ಕೊಂಡು ಹೋಗ್ತಾಯಿದ್ದೀವಿ. ನೋಡ್ಬೋದು, ಚಾಮುಂಡಿ ಬೆಟ್ಟ ಹತ್ತುವಾಗ ಮೈಸೂರು ಸಿಟಿದು ಲೈಟಿಂಗ್ಸ್ ಹೇಗಿದೆ, ಮನೆ ಬಿಲ್ಡಿಂಗೆಲ್ಲ ತುಂಬ ಚೆನ್ನಾಗಿದೆ. ವ್ಯೂ ತುಂಬ ಖುಷಿಯಾಗುತ್ತೆ. ನೈಟ್ ವ್ಯೂ. ಟ್ರಾಫಿಕ್ ಏನು ಅಷ್ಟೊಂದು ಇರಲಿಲ್ಲ. ಇದು ಚಾಮುಂಡಿ ಬೆಟ್ಟ ಹತ್ತುವಾಗ. ವಾಯ್ಸ್ ಇದ್ರೆ ಇಗ್ನೋರ್ ಮಾಡಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಮೈಸೂರದ್ದು ಸಿಟಿದು ಬೆಟ್ಟ ಹತ್ತುವಾಗ, ಮೈಸೂರು ಬೆಟ್ಟ, ಚಾಮುಂಡಿ ಬೆಟ್ಟ ಹತ್ತುವಾಗ ವ್ಯೂ. ಆಲ್ಮೋಸ್ಟ್ ನೈಟ್ 7:45, 8 ಗಂಟೆ, 8:15ಕ್ಕೆ ದರ್ಶನಕ್ಕೆ ಹೋದ್ವಿ. 10 ಗಂಟೆ ಆಯಿತು. ಯಾಕಂದರೆ ಮಂಗಳವಾರ ಹುಣ್ಣಿಮೆ ಇರೋದು ನಮ್ಗೆ ಗೊತ್ತಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು. ಅವತ್ತು ರಥೋತ್ಸವನೂ ಇತ್ತು ಚಾಮುಂಡಿ ಬೆಟ್ಟದ್ದು. ಹಾಗಾಗಿ ಇದು ಬೆಳಗ್ಗೆ ನಂಜನಗೂಡದು. ವಿಡಿಯೋ ಕಂಟಿನ್ಯೂ ನೋಡಿ.
ಮೈಸೂರು ಓಕೆನಾ? ತುಂಬ ಚೆನ್ನಾಗಿತ್ತು. ಸ್ವಾಮಿ ನಂಜನಗೂಡು ಬೆಳಿಗ್ಗೆ ಇದು.
ನಂಜನಗೂಡು.
ಕಾಲ ದರ್ಶನಕ್ಕೆ ಹೋದ್ವಿ. ಅಲ್ಲೂ ಒನ್ ಅವರ್ ಆಯಿತು.
ಇವತ್ತು
ಧರ್ಮ ದರ್ಶನ ತುಂಬ ರಶ್ ಇತ್ತು. ಹಾಗಾಗಿ ಮಂಗಳವಾರ
ಮಂಗಳವಾರ ಬೆಳಗ್ಗೆ ಆಲ್ಮೋಸ್ಟ್ 9:30 ಆಗ್ತದೆ.
100 ರುಪೀಸ್.
ಸಿಕ್ಕಾಪಟ್ಟೆ ರಶ್ ಇದೆ.
ಇದಕ್ಕೆ ಹೋದ್ವಿ ದರ್ಶನಕ್ಕೆ. ತುಂಬ ಚೆನ್ನಾಗಿತ್ತು. ಮಳೆ ಇರಲಿಲ್ಲ, ಬಿಸಿಲಿಲ್ಲ, ತುಂಬ ಕೂಲಾಗಿತ್ತು. ಬೆಳಗ್ಗೆ ಇರೋದ್ರಿಂದ ನಂಜನಗೂಡು ಚಾಮುಂಡಿ ಬೆಟ್ಟದಲ್ಲಿ ರಥೋತ್ಸವ ಆಗಿತ್ತು. ತುಂಬ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಟ್ರಾವೆಲ್ ಮಾಡುವಾಗ ಪ್ರಸಾದ ಎಲ್ಲ ಊಟ ಮಾಡೋಕ್ಕಾಗಲಿಲ್ಲ, ದೇವ್ರ ಪ್ರಸಾದ. ಹಾಗೆ ಈಗ ಎಲ್ಲ ಕಡೆ ಚಾಮುಂಡಿ ಬೆಟ್ಟ, ನಂಜನಗೂಡು ನಿಮಿಷಾಂಬೆಲ್ಲ 100 ರೂಪಾಯಿ ಟಿಕೆಟ್ ಇರುತ್ತೆ. 150 ಮಿನಿಟ್ಸ್ ಬೇಗ ಆಗುತ್ತೆ ಧರ್ಮ ದರ್ಶನಕ್ಕಿಂತ. 100 ರೂಪಾಯಿ ಕೊಟ್ಟರೆ ಟಿಕೆಟ್ ಜೊತೆ ಒಂದು ಲಾಡು ಕೊಡ್ತಾರೆ ಫ್ರೀ. ಅಂದರೆ 50 ರೂಪಾಯಿ ಟಿಕೆಟ್ ಕೊಟ್ಟರೆ ಒಂದು 50 ರೂಪಾಯಿ ಒಂದು ಲಾಡು ಫ್ರೀ ಸಿಗುತ್ತೆ. ತುಂಬ ಚೆನ್ನಾಗಿದೆ. ನಾವು ಕ್ಯೂ ನಿಂತ್ಕೊತಾ ಇದ್ದೀವಿ. ನಂಜನಗೂಡು. Thank you.